ನನ್ನ ಸ್ನೇಹಿತ ಮಿತ್ರರು ಕೂಡ ನಮಸ್ಕಾರ. ನಾನೇ ಬಂದು ನಿಂತಿರೋ ಪ್ರದೇಶ amanagudda ಪ್ರದೇಶ. ನಿಮಗೆ ಎಲ್ರಿಗೂ ಕೂಡ ಗೊತ್ತು, ಎಲ್ರಿಗೂ ಕೂಡ ಚಿರಪರಿಚಿತವಾಗಿರುವಂತ ಪ್ರದೇಶ, channagiri ತಾಲೂಕಿನ ಬ್ರಾಂಡೆಡ್ ಅಂತ ಹೇಳ್ಬೋದು. ಯಾಕೆ ಬ್ರಾಂಡೆಡ್ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಬೆಳಗಾವಿಲಿ ಹೇಗೆ ಸವದತ್ತಿ ಯಲ್ಲಮ್ಮನ ನಾವು ಸ್ಮರಿಸ್ತೀವೋ, ಸವದತ್ತಿ ಯಲ್ಲಮ್ಮ ನಾಲ್ಕು ದೋ ಅಂತ ಹೇಳ್ತೀವೋ, ಅದೇ ರೀತಿಯಾಗಿ channagiri ತಾಲೂಕಲ್ಲಿ, ದಾವಣಗೆರೆ ಡಿಸ್ಟಿಕ್ಕಿನ channagiri ತಾಲೂಕಿನ ಈ ಒಂದು ಗ್ರಾ ಈ ಒಂದು ಪ್ರದೇಶದಲ್ಲಿ ಉದೋ ಅಂತ ಹೇಳುವಂತ ಏಕೈಕ ಪ್ರದೇಶ ಕುಕ್ಕುವಾಡದಮ್ಮ ದೇವಸ್ಥಾನ. ಇವತ್ತಷ್ಟೇ ಅಲ್ಲ ರೀ, ಕಾಲಾಂತರದಲ್ಲಿ ಹಿಂದಿನ ಕಾಲದಿಂದಲೂ ಕೂಡ amanagudda ಅಂತ ಹೇಳಿದ್ರೆ ಒಂದು ವಿಶೇಷವಂತ ಒಂದು ಸ್ಥಾನಮಾನ ನಮ್ಮ ಯಜಮಾನರಿಂದಲೂ ಕೂಡ. ಉದೋ ಅಂದ್ರೆ ಏನು? ಕೆಲವು ಸಂಸ್ಕೃತ ವಿದ್ವಾಂಸರ ಪ್ರಕಾರವಾಗಿ ಉತ್ ಮತ್ತೆ ಹೋ, ನಾವೀಗ ಜೈ ಹೋ ಅಂತ ಹೇಳ್ತೀವಲ್ಲ, ಜೈ ಪ್ಲಸ್ ಹೋ, ಹೋ ಅಂದ್ರೆ ಒಂದು ಉದ್ಗಾರ, ಉದ್ಘೋಷ, ಒಂದು ಘೋಷಣಕ್ಕೆ ಹೋಗಂತದ್ದು ಹೋ ಅಂತ. ಅದೇ ರೀತಿಯಾಗಿ ನಾವು ಹೆಂಗೆ ಜೈ ಹೋ ಅಂತ ಹೇಳ್ತೀವಿ, ಅದೇ ರೀತಿಯಾಗಿ ಕೆಲವು ವಿದ್ವಾಂಸರ ಅಭಿಪ್ರಾಯದ ಪ್ರಕಾರವಾಗಿ ಉತ್ ಹೋ, ಉತ್ ಉತ್ ಅಂತ ಹೇಳಿದ್ರೆ ಬಹಳ ಎತ್ತರವಾಗಿರಂತದ್ದು, ಬಹಳ ಆ ವಿಶೇಷವಾಗಿರಂತದ್ದು, ಉತ್ಕೃಷ್ಟವಾಗಿರಂತದ್ದು, ಉನ್ಮಾದತೆಯನ್ನು ಕೊಡುವಂತದ್ದು. ಅಷ್ಟೇ ಅಲ್ಲದೆ ಉದ್ಗಾರ ಅಂತ ಹೇಳ್ಬಿಟ್ಟು ಒಂದ್ ಕಡೆ, ಘೋಷವಾಕ್ಯ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಉಲ್ಲೇಖ ಆಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಉದೋ ಅಂತ ಹೇಳಿದ್ರೆ ಉತ್ ಪ್ಲಸ್ ಹೋ, ನಾವು ಜೈ ಹೋ ಅಂತ ಹೇಳ್ತೀವಿ, ಅದೇ ರೀತಿ ಉತ್ ಪ್ಲಸ್ ಹೋ ಕಾಲಕ್ರಮೇಣವಾಗಿ ಜನರ ಬಾಯಿಗೆ ಸಿಕ್ಕದು ಉದೋ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವರು ಅಭಿಪ್ರಾಯವಾಗಿದೆ. ಕುಕ್ಕುವಾಡ ಸತಿನಿ ನಾಲ್ಕು ದೋ, ನಾಲ್ಕು ದೋ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ನನ್ನ ಜ್ಞಾನದ ಪ್ರಕಾರವಾಗಿ ನಾಲ್ಕು ಉದೋ ಅಂತ ಹೇಳಿದ್ರೆ ನಾಲ್ಕು ದಿಕ್ಕಲ್ಲೂ ಕೂಡ ನಿನ್ನ ನಾಮ, ನಿನ್ನ ಪವಾಡ, ನಿನ್ನ ಹೆಸರು ಬಹಳ ಎತ್ತರವಾಗಿರ್ಲಿ. ನೋಡಿ, ಕುಕ್ಕುವಾಡ ಸತಿನಿ ನಾಲ್ಕು ದೋ, ನಿನ್ನ ನಾಲ್ಕು ದಿಕ್ಕುಗಳಲ್ಲಿ ಕೂಡ ನಿನ್ನ ನಾಮಗಳು, ನಿನ್ನ ಹೆಸರು ಬಹಳ ಎತ್ತರವಾಗಿರ್ಲಿ, ಉತ್ಕೃಷ್ಟವಾಗಿರ್ಲಿ. ಆ ಉದ್ದೇಶಕ್ಕೆ ಕುಕ್ಕುವಾಡ ಸತಿನಿ ನಾಲ್ಕುದು, ಉಚ್ಚಂಗಮ್ಮನಿ ನಾಲ್ಕುದು, ಸೌದತ್ತಿ ಯಲ್ಲಮ್ಮನ ನಾಲ್ಕುದು ಅಂತ ಕರೀತಾ ಇದ್ರು ಅನ್ನೋದು ಒಂದು ಉಲ್ಲೇಖ ಆಗುತ್ತೆ ಸ್ನೇಹಿತರೆ. ಇತಿಹಾಸದ ಗರ್ಭಕ್ಕೆ ನಾವು ಹೋಗಿದ್ದೆ ಆದ್ರೆ ನಮಗೆ ಗೊತ್ತಿಲ್ಲದಂತ ಅನೇಕ ವಿಚಾರಗಳು ನಮ್ಮ ತಲೆ ಕೆಡಿಸುತ್ತೆ. ಅದೇ ರೀತಿಯಾಗಿ ತ್ರೇತಾಯುಗದಲ್ಲಿ ಜಮದಗ್ನಿ ಋಷಿಗಳು ಗೊತ್ತಲ್ಲ ನಿಮಗೆ, ಜಮದಗ್ನಿ ಋಷಿಗಳು ಇಲ್ಲಿ ವಾಸವಾಗಿದ್ದಂತ ಪ್ರದೇಶ. ತನ್ನ ತಂದೆಯಾದ ಜಮದಗ್ನಿಯ ಆದೇಶದಂತೆ ತನ್ನ ತಾಯಿಯ ಶಿರಚ್ಛೇದನವನ್ನು ಮಾಡಿದಂತ ಪ್ರದೇಶ ಇದು amanagudda ಅಂತ ಹೇಳ್ತಾರೆ. ಅದಕ್ಕೆ ಸಾಕ್ಷಿ ತೋರಿಸ್ಬೇಕ್ರ ನಿಮಗೆ? ಬನ್ನಿ ತೋರಿಸ್ತೇನೆ.
ಎಕ್ಕಯ್ಯ ಜೋಗಯ್ಯ ನಿನ್ನ ಹಾಲಕ್ಕುದೋ, ಅಕ್ಕಮ್ಮ ಜೋಗಮ್ಮ ನಿನ್ನ ಹಾಲಕ್ಕುದೋ, ರೇಣುಕರಾಜನ ಮಗಳೇ ನಿನ್ನ ಹಾಲಕ್ಕುದೋ, ಭೋಗವತಿ ಮಗಳೇ ನಿನ್ನ ಹಾಲಕ್ಕುದೋ, ಜಂಪಾಗ್ನ ಮಾರಸಿ ನಿನ್ನ ಹಾಲಕ್ಕುದೋ, ಪರಶುರಾಮನ್ ತಾಯಿ ನಿನ್ನ ಹಾಲಕ್ಕುದೋ, ಮಲ್ಲಾಡ್ ಮಾತಾಯಿ ಕುಕ್ಕಾಡೇಶ್ವರಿ ನಿನ್ನ ಹಾಲಕ್ಕುದೋ, ಉದೋ ದೇವಿ ಶಾಂಭವಿ.
ಸ್ನೇಹಿತರೆ, ನೀವು ನೋಡ್ತಿರೋಂಥದ್ದು ಪರಶುರಾಮನ ವಿಗ್ರಹ. ತಾಯಿಯ ಶಿರಚ್ಛೇದನ ಮಾಡಿದಂತ ಈ ಒಂದು ಪ್ರದೇಶ, ಜಮದಗ್ನಿ ಋಷಿಗಳು ಇಲ್ಲಿ ವಾಸವಾಗಿದ್ರು ಅನ್ಲಿಕ್ಕೆ ಮುಖ್ಯವಾದಂತ ಸಾಕ್ಷಿ ಪರಶುರಾಮನ ವಿಗ್ರಹನ ಇವತ್ತು ಕೂಡ ಬಂದು ನೋಡ್ಬೋದು. ಸಾಮಾನ್ಯವಾಗಿ ಎಲ್ಲರೂ ಕೂಡ ನೋಡಿರಲ್ಲ ಇದನ್ನ, ಇದೇನೋ ಗಣಪತಿ ದೇವಸ್ಥಾನ ಅಥವಾ ಬೇರೆ ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಿರ್ಲಕ್ಷ್ಯ ಮಾಡಿ ಹೋಗಿರ್ತೀರಿ ಹಿಂದೆ. ಆದ್ರೆ ದೇವಸ್ಥಾನದ ತಾಯಿ ಕುಕ್ಕುಡೇಶ್ವರಿ ದೇವಸ್ಥಾನದ ಹಿಂಭಾಗದಲ್ಲಿ ಈಶಾನ್ಯ ಭಾಗದಲ್ಲಿ ನೀವು ವಿಗ್ರಹ, ಅಪರೂಪದ ವಿಗ್ರಹವನ್ನು ನೀವು ನೋಡ್ಬೋದು. ಈಗ ಹೊಸ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಅದರ ಪೂರಕವಾಗಿ ಕೆಳಗಡೆ ಇರ್ತಕ್ಕಂಥದ್ದು ಉಲ್ಲೇಖ. ಆ ಒಂದು ಕಲ್ಲು ಇವತ್ತು ಕೂಡ ಜನಪದರ ಹಾಡಿನಂತೆ, ಜನಪದರ ನುಡಿಯಂತೆ, ನಾನುಡಿಯಂತೆ, ಜನಪದರ ಕುರುಹಿನಂತೆ ಪರಶುರಾಮನ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಜಮದಗ್ನಿ ಋಷಿಗಳ ಮೂಲ ಸ್ಥಾನ ಇದು ಕೂಡ ಆಗಿತ್ತು ಅನ್ಲಿಕ್ಕೆ ಇದು ನಮಗೆ ಸಾಕ್ಷಿ ನಿಲ್ಲ ಅಂತದ್ದು ಸ್ನೇಹಿತರೆ. ಬಿದಿರಮ್ಮ ತಾಯಿ ಕೇಳೆ ನೀನ್ ಆರಿಗಲ್ಲದವಳು ಅಂತ ಹೇಳ್ಬಿಟ್ಟು ಒಂದು ಹಾಡು, ಜನಪದ ಹಾಡನ್ನ ಕೇಳಿರ್ತೀರ ಸ್ನೇಹಿತರೆ, ಪ್ರತಿಯೊಬ್ರು ಕೂಡ ಕೇಳಿರ್ತೀರ. ಕೇಳಿದ್ರೆ ಒಂದ್ಸಾರಿ ಕೇಳಿಸ್ಕೊಳ್ಳಿ ಆಯ್ತಾ, ಯುವ ಪೀಳಿಗೆಯವ್ರು ಕೇಳಿಸ್ಕೊಳ್ಳಿ. ಬಿದಿರಮ್ಮ ತಾಯಿ ಕೇಳೆ ನೀನ್ ಆರಿಗಲ್ಲದವಳು ಅಂತ ಹೇಳ್ಬಿಟ್ಟು. ಬಿದಿರಮ್ಮ ಯಾರು ಹಾಗಾದ್ರೆ? ಕುಕ್ಕುಡೇಶ್ವರಿ ತಾಯಿನೇ ಬಿದಿರಮ್ಮ, ಬೇರೆ ಯಾರು ಕೂಡ ಅಲ್ಲ. ಈ ಒಂದು amanagudda ಪ್ರದೇಶ ಏನಿದೆ, ಹಿಂದೆ ದಾವಣಗೆರೆ ಜಿಲ್ಲೆ ಅಷ್ಟೇ ಅಲ್ಲದೆ ಶಿವಮೊಗ್ಗ, ಚಿತ್ರದುರ್ಗ ಸೇರಿ ಅನೇಕ ಜಿಲ್ಲೆಗಳಿಗೆ ಅವತ್ತಿನ ಕಾಲದಲ್ಲಿ ರೈತರಿಗೆ ನಮ್ಮ ಹಿಂದಿನ ಕಾಲದ ಹಿಂದಿನ ತಲೆಮಾರಿನವ್ರನಿಗೆ ಮನೆ ಕಟ್ಟಲಿಕ್ಕೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಬಿದಿರನ್ನ ಯಥೇಚ್ಛವಾಗಿ ಕೊಟ್ಟಂತ ಏಕೈಕ ಪ್ರದೇಶ. ಇವತ್ತೇನಾದ್ರೂ ನಿಮಗೆ ಏನಾದ್ರೂ ಡೌಟ್ಸ್ ಇದ್ರೆ, ನಿಮ್ಮ ಊರುಗಳಲ್ಲಿ ಹಳೆಯ ಮನೆಗಳು ಏನಾದ್ರೂ ಇದ್ರೆ, ಕರಿ ಹಂಚಿನ ಮನೆಗಳು, ಎಸ್ಪೆಷಲಿ ಕರಿ ಹಂಚಿನ ಮನೆ ಕಟ್ತಾ ಇದ್ರಿಂದ ಕರಿ ಹಂಚಿನ ಮನೆಗಳಿಗೆ ಬಳಸಿದ್ದು ಈ ಒಂದು ಬಿದಿರನ್ನ, ಅಮ್ಮನ ಗುಡ್ಡದ ಬಿದಿರನ್ನ. ಇದೊಂದು ಪರಿಪಾಠವಾಗ್ಬಿಟ್ಟಿತ್ತು. ಪ್ರತಿ ವರ್ಷನೂ ಕೂಡ ಈ ಒಂದು ಸಮಯದಲ್ಲಿ, ಚಳಿಗಾಲದ ಸಮಯದಲ್ಲಿ ತಮ್ಮ ಎಲ್ಲಾ ಹೊಲದ ಕೆಲಸಗಳನ್ನ ಮುಗಿಸ್ಬಿಟ್ಟು ಸುಗ್ಗಿಯ ಟೈಮನ್ನ ಮುಗಿಸಿ ಆದ್ಮೇಲೆ ವರ್ಷಕ್ಕೊಂದ್ಸಾರಿ ಪ್ರತಿಯೊಂದು ಊರಿನ ಪ್ರತಿಯೊಬ್ಬ ಕುಟುಂಬನೂ ಕೂಡ ಈ ಒಂದು ಪ್ರದೇಶಕ್ಕೆ ಬರ್ತಾ ಇತ್ತು. ಅವ್ರಿಗೆ ಎಷ್ಟು ಬೇಕು ಅಷ್ಟನ್ನು ಬಿದಿರನ್ನ ಕಟ್ಕೊಂಡು ಹೋಗ್ತಾ ಇತ್ತು. ಮನೆಯನ್ನ ಕಟ್ಲಿಕ್ಕೆ ಇದು ಆಸರೆಯಾಗಿರ್ತಾ ಇತ್ತು. ಬೇಕಾದ್ರೆ ನೀವು ನಿಮ್ಮ ಊರಲ್ಲಿ ಇರ್ತಕ್ಕಂಥ ಕರಿ ಹಂಚಿನ ಮನೆ ಏನಾದ್ರೂ ಇದ್ರೆ ಒಂದ್ಸಾರಿ ಕೇಳಿ, ಬಿದಿರು ಎಲ್ಲಿಂದ ಕಟ್ಕೊಂಡ್ ಬಂದ್ರಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಅಮ್ಮನಗುಡ್ಡದಲ್ಲಿ ಅಂತ ಹೇಳ್ಬಿಟ್ಟು. ಅದೊಂದು ದೊಡ್ಡ ಕಥೆನ ಹೇಳ್ತಾರೆ ನಿಮಗೆ. ನೀವು ನಿಜವಾಗ್ಲೂ ಶಾಕ್ ಆಗ್ಬಿಡ್ತಾರೆ ಅನ್ನೋ ಕೇಳ್ಬಿಟ್ರೆ, ಈ ತರ ಹೋಗ್ತೈತೆ ಅಂತ ಹೇಳ್ಬಿಟ್ಟು. ನಡ್ಕೊಂಡ್ ಬರ್ತಾ ಇದ್ರಿ ಅವತ್ತಿನ ಕಾಲದಲ್ಲಿ. ಎತ್ತು ಗಾಡಿಗಳು ಇರುವೆ ಸಾಲಿನಂತೆ ಬರ್ತಾ ಇದ್ವು ಅವತ್ತಿನ ಕಾಲದಲ್ಲಿ. ಈ ಒಂದು ಪ್ರದೇಶಕ್ಕೆ ಸಾಲು ಹಿಂಡಿನಂತೆ ಎತ್ತಿನ ಗಾಡಿಗಳು ಬರ್ತಾ ಇದ್ವು ಅವತ್ತಿನ ಕಾಲದಲ್ಲಿ. ಇಲ್ಲಿ ಬರ್ತಾ ಇದ್ರು, ತಮ್ಮ ರಿಲ್ಯಾಕ್ಸ್ ಮಾಡೋ ನಮ್ಮ ರಿಲ್ಯಾಕ್ಸ್ ಟೈಮ್ ಅನ್ನು ಇಲ್ಲಿ ಕಳೀತಾ ಇದ್ರು ಅವತ್ತಿನ ಕಾಲದಲ್ಲಿ. amanagudda ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಒಂದು ದೊಡ್ಡ ಪುಣ್ಯಕ್ಷೇತ್ರ. ಸುತ್ತ ಇರ್ತಕ್ಕಂಥ ಅನೇಕ ಜಿಲ್ಲೆಗಳಿಗೆ ಇದೊಂದು ವರವಾಗಿತ್ತು ಅವತ್ತಿನ ಕಾಲದಲ್ಲಿ. ಅಷ್ಟೊಂದು ಬಿದಿರನ್ನು ಕೊಟ್ಟಂತ ಈ ಒಂದು ಪ್ರದೇಶ ಲೆಜೆಂಡ್ ಕಣ್ರಿ ಇತಿಹಾಸ ಅದು, ಅದನ್ನೆಲ್ಲ ನಾವು ಮರಿಬಾರ್ದು. ಬನ್ನಿ ನೋಡೋಣ amanagudda ಹೇಗಿದೆ ಅಂತ.
ಉದೋ.
ಸ್ನೇಹಿತರೆ, amanagudda ಅಂತ ಹೇಳಿದ್ರೆ ಸ್ಥಳೀಯರಿಗೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಮೊದಲಿಂದನೂ ಕೂಡ ಇದೊಂದು ಪಿಕ್ನಿಕ್ ತಾಣವಾಗ್ಬಿಟ್ಟಿದೆ ಇದೆಲ್ಲ. amanagudda ಅಂತ ಹೇಳಿದ್ರೆ ಅಮ್ಮನ ದೇವಸ್ಥಾನ ಗೊತ್ತು, ಕಾಡು ಗೊತ್ತು, ಒಂದಿಷ್ಟು ಚೇಷ್ಟೆ ಮಾಡೋಂತ ಕೋತಿಗಳು ಗೊತ್ತು, ಬಾಡೂಟ ಊಟ ಮಾಡ್ತೀವಿ, ಪೂಜೆ ಮಾಡಿಸ್ಕೊಂತೀವಿ, ಇಲ್ಲೊಂದ್ ಕೆರೆ ಇದೆ ನೋಡ್ಕೊಳ್ತೀವಿ, ಹೋಗ್ತೀವಿ. ಸಾಮಾನ್ಯವಾಗಿರೋಂಥ ಕತೆ ಎಲ್ರಿಗೂ ಕೂಡ ಗೊತ್ತು. ಆ ಕತೆನೇ ಬಿಟ್ಟು ನಿಮಗೆ ವಿಶೇಷವಾದ ಕತೆ ಗೊತ್ತೇನ್ರಿ? ಈ ಒಂದು ಪ್ರದೇಶ ತ್ರೇತಾಯುಗದಲ್ಲೂ ಕೂಡ ತುಂಬಾ ಹೆಸರು ಮಾಡಿತ್ತು. ನಾವೆಲ್ಲರೂ ಕೂಡ ನೆನಪಿಸ್ಕೋಬೇಕಾದಂಥದ್ದು, ನಾವೆಲ್ಲರೂ ಮರಲೇಬಾರದಂತ ಒಂದು ಪ್ರದೇಶ ಇದು. ಯಾಕೆ ಇತಿಹಾಸ ಕಡೆಗಣಿಸ್ತಂತ ಇವತ್ತು ಕೂಡ ಗೊತ್ತಿಲ್ಲ. ಚಂದ್ರಗುತ್ತಮ್ಮ ದೇವಸ್ಥಾನ ಅಂತ ನೀವು ಕೇಳಿರ್ಬಹುದು. ಆವತ್ತಿನ ಕಾಲದಲ್ಲಿ ನಡೀತು ಆ ಒಂದು ಘಟನೆ. ಜಮದ ತ್ರೇತಾಯುಗದಲ್ಲಿ ಜಮದಗ್ನಿ ಋಷಿಗಳ ಮಗನಾದಂತಹ ಪರಶುರಾಮರು ತನ್ನ ತಂದೆ ಆಜ್ಞೆಯ ಮೇರೆಗೆ ತನ್ನ ತಾಯಿಯ ಶಿರಚ್ಛೇದನ ಮಾಡ್ತಾರೆ. ಆ ಪ್ರದೇಶ ಚಂದ್ರಗುತ್ತಮ್ಮನ ದೇವಸ್ಥಾನ ಅಂತ ಹೇಳ್ತಾರೆ. ಆದ್ರೆ ಈ ದೇವಸ್ಥಾನ ಕೂಡ ಹೌದು ಅಂತ ಕೆಲವು ಉಲ್ಲೇಖಗಳು ಹೇಳ್ತವೆ. ಯಾವ ಉಲ್ಲೇಖ ಹೇಳ್ತವೆ ಅಂತ ಹೇಳಿದ್ರೆ, ದಾವಣಗೆರೆ ಇದು ನಮ್ಮ ಜಿಲ್ಲೆ, ಈ ಒಂದು ದಾಖಲಾಗಿರೋ ಪ್ರಕಾರವಾಗಿ, ಆ ಪುಸ್ತಕ ದಾಖಲಾಗಿರೋ ಪ್ರಕಾರವಾಗಿ, ಅಷ್ಟೇ ಅಲ್ಲದೆ ನಮ್ಮ ಸಂತೆಬೆನ್ನೂರು ಸುಮತಿ ನಾಡಿಗರವರು ಬರೆದಿರುವಂತಹ ಇತಿಹಾಸದ ಹೆಜ್ಜೆ ಗುರುತುಗಳು ಅಂತ ಹೇಳ್ಬಿಟ್ಟು ಆ ಒಂದು ಪುಸ್ತಕದಲ್ಲಿರ್ತಕ್ಕಂಥ ನೂರನೇ ಅಧ್ಯಾಯದಲ್ಲಿ ಪರ್ಟಿಕ್ಯುಲರ್ ಆಗಿ ನಮೂದಿಸಿರೋಂಥದ್ದು, ಪರ್ಟಿಕ್ಯುಲರ್ ಆಗಿ ಲಿಖಿಸಿರೋಂಥದ್ದು. ಆ ದಾಖಲಾತಿಗಳ ಪ್ರಕಾರವಾಗಿ ಈ ಒಂದು ಸನ್ನಿಧಾನ ಏನಿದೆ ಜಮದಗ್ನಿ ಋಷಿಗಳ ವಾಸಸ್ಥಾನವಾಗಿತ್ತು. ನೋಡ ಎಷ್ಟು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥದ್ದು amanagudda ದೇವಸ್ಥಾನ. ನಾವೆಲ್ಲರೂ ಕೂಡ ಇದನ್ನ ಬಾಡೂಟ ಊಟ ಮಾಡುವಂತ ಒಂದು ಪ್ರದೇಶ ಮಾಡ್ಬಿಟ್ಟಿದೀವಿ. ಆದ್ರೆ ಈ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಹಿರಿಮೆ ಬೇರೆ. ನಾವ್ ಹಿಂದೆಲ್ಲ ಹೇಳ್ತಾ ಇದ್ರು ಮಕ್ಕಳ ತಾಯಿ ಅಂತ ಹೇಳ್ಬಿಟ್ಟು. ಯಾಕೆ ಮಕ್ಕಳ ತಾಯಿ ಅಂತ ಕರೀತಾರೆ ಅಂತ ಹೇಳಿದ್ರೆ, ಬಡವ ಬರ್ಲಿ, ಬಲ್ಲಿದ ಬರ್ಲಿ, ಯಾರೇ ಬಂದ್ರು ಕೂಡ ಈ ಒಂದು ಪ್ರದೇಶದಲ್ಲಿ ತಾಯಿ ಕೈ ಬೀಸಿ ಕರೀತಾಳೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ. ಇಲ್ಲಿ ಬಂದಾಗ ಇದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ, ಹಿಂದೆ ಸುಗ್ಗಿಯನ್ನ ಮಾಡಿ, ಕಣಸುಗ್ಗಿಯನ್ನ ಮಾಡಿ ತಮ್ಮ ಬೆಳೆಗಳನ್ನ ಬೆಳೆದಾದ್ಮೇಲೆ ಇಲ್ಲಿಗೊಂದಿಷ್ಟು ದವಸ ಧಾನ್ಯ ತರ್ತಾ ಇದ್ರು. ಅವತ್ತಿನ ಕಾಲದಲ್ಲಿ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ಮನ ಮಂದಿ ಎಲ್ಲ ಬಂದು ಇಲ್ಲಿ ಬಂದೋದ್ರೆ ತಾಯಿ ಕಾಪಾಡ್ತಾಳೆ ಅನ್ನೋ ಒಂದು ನಂಬಿಕೆ ಇತ್ತು ಅವತ್ತಿನ ಕಾಲದಲ್ಲಿ. ಆ ಪದ್ಧತಿ ಇವತ್ತು ಕೂಡ ಸ್ವಲ್ಪ ಬದಲಾಯಿಸಿದ್ರು ಕೂಡ ಇವತ್ತು ಜನಪ್ರಿಯತೆ ಕಡಿಮೆ, ಅವತ್ತಿನಂತೆ ಇವತ್ತು ಕೂಡ ಯಥೇಚ್ಛ ಬರ್ತಾ ಇದ್ದಾರೆ. ಈ ಒಂದು ಸನ್ನಿಧಾನ ಇಷ್ಟೊಂದು ಮಟ್ಟದಲ್ಲಿ ಬೆಳೆದಿದೆ. ಇದೇ ಧಾರ್ಮಿಕತೆ ಅಲ್ವಾ? ಇದೇ ನಂಬಿಕೆ ಅಲ್ವಾ?